ತಮ್ಮೆಲ್ರಿಗೂ ಗೊತ್ತಿದೆ ಈ ಹೋರಾಟ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂತ. ಆದ್ರೆ ಹೋರಾಟ ಮಾಡುವ ಸಂದರ್ಭದಲ್ಲಿ ಮೊದಲಿಗೆ ದೌರ್ಜನ್ಯವನ್ನ, ದೌರ್ಜನ್ಯ ಷಡ್ಯಂತ್ರವನ್ನ ನಾವೆಲ್ಲ ಎದುರಿಸಿದ್ವಿ. ಆ ಷಡ್ಯಂತ್ರದ ಭಾಗವಾಗಿ ನನ್ನ ಅನೇಕ ಸ್ನೇಹಿತರು, ನನ್ನ ಕ್ಲಾಸ್ಮೇಟ್ಸು, ನನ್ನ ಜೊತೆಲಿ ಓದ್ದಂತವ್ರು ನನ್ನ ವಿರುದ್ಧ ಮಾತಾಡಿದ್ರು ಸಿಟಿ ಕೋರ್ಟಲ್ಲಿ ನಿಂತ್ಕೊಂಡು. ಆದ್ರೆ ನಾನು ಯಾವತ್ತಕ್ಕೂ ಎದುರ್ಲಿಲ್ಲ. ಆದ್ರೆ ಒಂದು ಏನಪ್ಪಾ ಅಂದ್ರೆ, ಈ ಇಷ್ಟೆಲ್ಲ ಹೋರಾಟಗಳ ನಡುವೆ ನೀವು ಒಂದೇ ಒಂದನ್ನ ಗಮನಿಸ್ಬೇಕು. ಷಡ್ಯಂತ್ರ ಷಡ್ಯಂತ್ರ ಅಂತಾರೆ, ಆದ್ರೆ ಎಸ್ I T ರಚನೆ ಆದ ಎರಡೇ ದಿವಸಕ್ಕೆ ಮೊದಲು ನೆಕ್ಸ್ಟ್ ಡೇನೆ ವೀರೇಂದ್ರ ಹೆಗ್ಗಡೆ ಅವರ ಬ್ರದರ್ ಮುಖ್ಯಮಂತ್ರಿಯವರ ಮನೆಗೆ ಹೋಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಕಾರಣ ಏನು? ಕಾರಣ ಏನು? ಆ ಪ್ರಕರಣದಲ್ಲಿ ಎಸ್ I T ತನಿಖೆ ಮಾಡ್ಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಹೊರಗಡೆ ಇಡ್ತಾರೆ. ಅದೇ ಷಡ್ಯಂತ್ರ, ಅದೇ ಷಡ್ಯಂತ್ರ. ಷಡ್ಯಂತ್ರ ಎಲ್ಲಿಂದ ಪ್ರಾರಂಭ ಆಯ್ತು ಅಂದ್ರೆ ಆ ಮೊದಲನೇ ದಿವಸದಿಂದ ಪ್ರಾರಂಭ ಆಗಿದೆ. ಹಾಗಾಗಿ ಈ ಯಾವ ಷಡ್ಯಂತ್ರಗಳು, ಈ ಯಾವ ಆಟಗಳು ನಡೆಯಲ್ಲ. ಕಾರಣ ಏನು ಗೊತ್ತಾ? ನೋಡಿ, ಎಷ್ಟೋ ರಾಜಕೀಯ ಸಮಾವೇಶಗಳು ನಡೀತವೆ, ಒನ್ ಅವರ್ ಎರಡು ಅವರ್ಗೆ ಎದ್ದೊಂಡೈತಾರೆ ಜನ. ಆದ್ರೆ ಇವತ್ತು ಹತ್ತುವರೆಗೆ ಪ್ರಾರಂಭ ಆದಂತ ಈ ಸಭೆ ಇವತ್ತು ಮೂರು ಗಂಟೆ ಆಗ್ತಾ ಇದ್ರು ಕೂಡ ಜನ ಹೀಗೆ ಕೂತಿದ್ದಾರೆ ಅಂದ್ರೆ ಈ ಹೋರಾಟಕ್ಕೆ, ಈ ಸೌಜನ್ಯಕ್ಕೆ ಇರ್ತಕ್ಕಂಥ ಶಕ್ತಿ. ಆ ಕಾರಣದಿಂದ ಈ ಹೋರಾಟ ಕೇವಲ dharmasthala ಕ್ಕೆ ಸೀಮಿತವಾಗಿತ್ತು, ನಂತರ ಜಿಲ್ಲೆಗೆ ಬಂತು, ನಂತರ ರಾಜ್ಯಕ್ಕೆ ಬಂತು, ಇವತ್ತು ದೇಶಕ್ಕೆ ಬಂತು, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ರೆ ಅದು ಸೌಜನ್ಯ ಇರುವ ಶಕ್ತಿ. ಸೌಜನ್ಯನ ಮತ್ತೆ ಮತ್ತೆ ನೀವು ಮಣ್ಣಾಕಿ ತುಂಬ್ತಾ ಇದ್ರು ಕೂಡ ಅವ್ರು ಮತ್ತೆ ಮತ್ತೆ ಎದ್ದು ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗಿರುವ ದೊಡ್ಡ ಶಕ್ತಿ. ನೀವು ಯಾವುದೇ ಕಾರಣಕ್ಕೂ ಈ ಷಡ್ಯಂತ್ರವನ್ನ, ನಿಮ್ಮ ಷಡ್ಯಂತ್ರವನ್ನ ಮುಚ್ಚಾಕಿ ಸತ್ಯವನ್ನ ಹೊರತರುವ ಪ್ರಯತ್ನವನ್ನ ನಾವೆಲ್ಲ ಹೋರಾಟಗಾರರು ಮಾಡೇ ಮಾಡ್ತೀವಿ ಅನ್ನುವ ಆಶಾಭಾವನವನ್ನ ವ್ಯಕ್ತಪಡಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಹೋರಾಟಗಾರರಿಗೆ ಯಶಸ್ಸು ಸಿಗ್ಲಿ, ಈ ಹೋರಾಟಕ್ಕೆ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈಗ.
Thank you.